ಹಾಯ್ ಎಲ್ಲರಿಗೂ, welcome to the channel friends. Friends ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ವ್ಲಾಗ್ ನೋಡ್ತಾ ಇದ್ದೀರಾ ಅಂಥವರು ವ್ಲಾಗ್ ಇಷ್ಟ ಆದರೆ ವ್ಲಾಗನ್ನು ಲೈಕ್ ಕೂಡ ಮಾಡ್ಬೋದು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಫ್ರೆಂಡ್ಸ್. ಯಾಕಂತ ಹೇಳಿದರೆ ತುಂಬ ದಿನದ ನಂತರ ಬಿಸಿಲು ಬಂದಿದೆ. ಕಂಟಿನ್ಯೂ ಮಳೆ ಬಂದು ಬಂದು ಇವತ್ತು ಬಿಸಿಲು ಬಂತಲ್ಲ, ತುಂಬ ಖುಷಿ ಆಯಿತು. ಯಾಕಂತ ಹೇಳಿದರೆ ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕ್ಬೋದು ಅಂತ. ಅದಕ್ಕೋಸ್ಕರ ನಿಮಗೆ ಕೂಡ ಹಾಗೆ ಆಗುತ್ತಲ್ಲ, ತುಂಬ ದಿನದಿಂದ ಮಳೆ ಬಂದು ಬಂದು ಒಂದು ದಿನ ಬಿಸಿಲು ಬಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತಲ್ಲ, ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕ್ಬೋದು ಅಂತ. ಹಾಗೆ ನಾನು ಕೂಡ ಸ್ವಲ್ಪ ಇಲ್ಲಿ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಆದ ನಂತರ ಸ್ವಲ್ಪ ಮಾಯ್ಶ್ಚರೈಸ್ ಎಲ್ಲ ಹಾಕ್ಕೊಂಡೆ. ಆಮೇಲೆ ಇವತ್ತು ನಾನಿಲ್ಲಿ ಮೂಲಂಗಿ ಪಲ್ಯ ಮಾಡುವ ಅಂತ ಥಿಂಕ್ ಮಾಡ್ತಾಯಿದ್ದೆ, ಬಟ್ ಬೇಡ ಅಂತ ಆಯಿತು. ಯಾಕೆ ಸಾಂಬಾರು ಮಾಡಬಾರ್ದು, ತಿಳಿ ಸಾಂಬಾರು ಮಾಡಬಾರ್ದು ಅಂತ ನಾನಿಲ್ಲಿ ತಿಳಿ ಸಾಂಬಾರು ಮಾಡ್ತಾಯಿದ್ದೇನೆ ಮೂಲಂಗಿದ್ದು. ಹಾಗೆ ಇವತ್ತು ನಾನು ಇಲ್ಲೊಂದು ಏನು ಗೊತ್ತಾ ಫ್ರೆಂಡ್ಸ್, ಹಾಗೆ ನಾನು ಬಿಸಿಲಿಗೆ ಬಟ್ಟೆ ಕೂಡ ಒಣಗಲಿಕ್ಕೆ ಹಾಕಿದೆ, ಎಲ್ಲ ಬಟ್ಟೆ ಒಣಗಲಿ ಅಂತ. ಹಾಗೆ ಇವತ್ತು ನಾನು ತೋಟಕ್ಕೆ ಕೂಡ ಹೋಗ್ತಾ ಇದ್ದೇನೆ. ನಮ್ಮದು ಚಿಕ್ಕ ತೋಟದಲ್ಲಿ ಒಂದು ನುಗ್ಗೆಕಾಯಿ ಸೊಪ್ಪು ಸಿಗುತ್ತೆ. ಯಾಕೆ ನುಗ್ಗೆಕಾಯಿ ಸೊಪ್ಪು ತಂದು ಪಲ್ಯ ಮಾಡಬಾರ್ದು ಅಂತ ಎನ್ನಿಸ್ತಾ ಇದ್ದೆ, ಬೇಡ ಅಂತ ಹೇಳಿ ನಾನಿವತ್ತು ಅದರದ್ದು ಏನಿಲ್ಲ ಫ್ರೆಂಡ್ಸ್, ಜಸ್ಟ್ ಒಂದು ಬಿಸಿ ನೀರಿಗೆ ಹಾಕಿ ಸೊಪ್ಪನ್ನು ಕುಡಿಬೇಕಂತಿದ್ದೇನೆ, ನೀರನ್ನು ಅದರದ್ದು. ಏನು ಗೊತ್ತಾ ಫ್ರೆಂಡ್ಸ್, ನುಗ್ಗೆ ಸೊಪ್ಪಲ್ಲಿ ತುಂಬ ಅಂದರೆ ತುಂಬ ಪ್ರೋಟೀನ್ ಇದೆ ಅಂತ ಹೇಳ್ತಾರೆ, ಹೈ ಪ್ರೋಟೀನ್ ಇದೆ ಅಂತ. ಯಾರೆಲ್ಲ ಫೀಡ್ ಮಾಡ್ತಾ ಇದ್ದೀರಾ ಅಂಥವರು ನುಗ್ಗೆಕಾಯಿ ಸೊಪ್ಪಿದ್ದು ಪಲ್ಯ ಇಲ್ಲಾಂದರೆ ಜ್ಯೂಸ್ ಮಾಡಿ ಏನು ಬೇಕಾದರೂ ಮಾಡಿ ಕುಡಿಬೋದು, ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಹಾಲು. ಅದಕ್ಕೋಸ್ಕರ ಯಾರೆಲ್ಲ ಫೀಡ್ ಮಾಡ್ತಾ ಇದ್ದೀರಾ ಅಂಥವರು ಈ ಥರ ಜ್ಯೂಸ್ ಮಾಡಿ ಕುಡಿಯಿರಿ. ಇಲ್ಲ ಅಂತ ಹೇಳೋರು ಮಾರ್ಕೆಟಲ್ಲಿ ಸಿಗುತ್ತೆ ಈಸಿಯಾಗಿ ಪೌಡರ್, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಮೂಲಂಗಿ ಸಾಂಬಾರು, ಹಾಗೆ ವೈಟ್ ರೈಸ್, ಹಾಗೆ ಒಂದು ಲೆಮನ್ ಪಿಕ್ಕಲ್. ಊಟ ಅಂತೂ ಸೂಪರಾಗಿತ್ತು ಇವತ್ತು. ನಮಗೆ ಅಂತೂ ತುಂಬ ಅಂದರೆ ತುಂಬ ಟೇಸ್ಟ್ ಆಗಿತ್ತು ಫ್ರೆಂಡ್ಸ್. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್.